ವಿಕ್ರಮ್ ಭಾರ್ಗವ್ ಕಥೆ ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವ ಬಾಡಿಗೆ ಬಾಮೈದ ರಿಲ್ಸ್ ರಾಜ ವೆಬ್ ಸೀರೀಸ್ ಬಿಡುಗಡೆಯಾಗಿದೆ. ಕಾಮಿಡಿ ಇರುವ ಈ ವೆಬ್ ಸೀರೀಸ್ ಕವಿಗಾರ ವಿಕ್ರಮ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆ ಆಗಿದೆ. ಹರೀಶ್ ಚಂದ್ರ, ರಶ್ಮಿ ಮತ್ತು ಮನು ದೋರ್ನಹಳ್ಳಿ ನಟಿಸಿದ್ದಾರೆ. ಮೈಸೂರು ಜಿಲ್ಲೆಯ ಕಲಸ್ತವಾಡಿ ಗ್ರಾಮದವರಾಗಿರುವ ವಿಕ್ರಮ್ ಭಾರ್ಗವ್ ಅವರು ಚಿಕ್ಕ ವಯಸ್ಸಿನಿಂದಲೂ ಸಿನಿಮಾ ನಿರ್ದೇಶಕರಾಗಬೇಕೆಂದು ಆಸೆ ಇದ್ದು ಇದನ್ನು ತಮ್ಮ ಸ್ನೇಹಿತರ ಬಳಿ ಹೇಳಿಕೊಂಡಿರುತ್ತಾರೆ. ಇವರ ಸ್ನೇಹಿತರಲ್ಲಿ ಒಬ್ಬರಾದ ಮೋಹನ್ ಅಣ್ಣಾಳಿ ಸಹಾಯದಿಂದ ಧಾರಾವಾಹಿಯೊಂದರಲ್ಲಿ ಸೆಟ್ ಬಾಯ್ ಆಗಿ ಕೆಲಸಕ್ಕೆ ಸೇರುತ್ತಾರೆ. ನಂತರ ವಿಕ್ರಮ್ ಕಿನ್ನರಿ ಧಾರಾವಾಹಿಯ ಮ್ಯಾನೇಜರ್ಗೆ ನಿರ್ದೇಶನದಲ್ಲಿ ಆಸಕ್ತಿ ಇದೆ ಎಂದು ಹೇಳುತ್ತಾರೆ. ಮ್ಯಾನೇಜರ್ ಸಹಾಯದಿಂದ ಸಹಾಯಕ ನಿರ್ದೇಶಕನಾಗಿ ಕೆಲಸ ಶುರು ಮಾಡುತ್ತಾರೆ. ಆದರೆ ವಿಕ್ರಮ್ ಅಂದುಕೊಂಡಂತೆ ಕೆಲಸ ಸುಲಭವಾಗಿರಲಿಲ್ಲ. ಸಂಬಳ ಕಡಿಮೆ, ಸಮಸ್ಯೆ ಜಾಸ್ತಿಯಾಗಿ ತುಂಬಾ ಕಷ್ಟವನ್ನು ಅನುಭವಿಸುತ್ತಾರೆ. ಕಷ್ಟವಾದರೂ ಆ ಕೆಲಸವನ್ನು ಬಿಡದೆ ಮುಂದುವರಿಸುತ್ತಾರೆ. ಅನುಭವ ಜಾಸ್ತಿ ಆಗುತ್ತಾ ಸಂಬಳವೂ ಜಾಸ್ತಿ ಆಗುತ್ತದೆ. ವಿಕ್ರಮ್ ಅವರು ಸಣ್ಣ ಪುಟ್ಟ ಪಾತ್ರದಲ್ಲಿ ಧಾರಾವಾಹಿಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಇದನ್ನು ನೋಡುತ್ತಿದ್ದ ವಿಕ್ರಮ್ ಊರಿನ ಜನರು ಅವರ ತಂದೆಯ ಹತ್ತಿರ ಸಂತೋಷ ವ್ಯಕ್ತಪಡಿಸುತ್ತಿದ್ದರಂತೆ. ದಾಸ ಪುರಂದರ ಧಾರಾವಾಹಿಯ ಮೂಲಕ ವಿಕ್ರಮ್ ಅವರು ಸಹ ನಿರ್ದೇಶಕರಾಗಿ ಕೆಲಸ ಶುರು ಮಾಡುತ್ತಾರೆ. ಧಾರಾವಾಹಿಯಲ್ಲಿ ಹೆಸರಿನ ಜೊತೆಗೆ ಊರಿನ ಹೆಸರು ಬರುವುದನ್ನು ಕಂಡು ಊರಿನ ಜನರೆಲ್ಲ ಖುಷಿ ಪಟ್ಟು ವಿಕ್ರಮ್ ಅವರನ್ನು ಹಾರೈಸಿದರಂತೆ.